ಬಸ್ಸು ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ, ಬಿಗ್ ಬಾಸ್ ಮನೆಯಲ್ಲಿ ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ ಎರಡು. ಜೊತೆಗೆ ಅದು ವರ್ಲ್ಡ್ ಫರ್ ಸ್ಪರ್ಧಿಗಳಾಗಿರೋದ್ರಿಂದ ಲಾಸ್ಟ್ ವೀಕ್ ನಾಮಿನೇಷನ್ ಇರೋದಿಲ್ಲ ಅಂತೇಳಿ ಎಲ್ಲರೂ ಹೇಳ್ತಿದ್ರು. ಯಾಕಂದರೆ ಜನಗಳ ಓಟಿಗೆ ಒಂದು ಬೆಲೆ ಕೊಡಬೇಕು ಅಂತೇಳಿ. ಯಾಕಂತೇಳಿದ್ರೆ ಈ ವೀಕು ವೋಟ್ ವೋಟಿಂಗ್ ಲಿಸ್ಟನ್ನು ಓಪನ್ ಮಾಡಿದರು, ಅದಕ್ಕೆ ಯಾರಾದರೂ ಒಬ್ಬರು ನಾಮಿನೇಟ್ ಮಾಡಲೇಬೇಕು ಅಂತೇಳಿ ನಾಮಿನೇಟ್ ಮಾಡ್ತಾಯಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರೂ ಬಿಗ್ ಕಂಟೆಸ್ಟೆಂಟ್ಗಳಾಗಿದ್ದಾರೆ. ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ರಘು ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಇವರಿಷ್ಟು ಜನನೂ ಕೂಡ ಮಾಳು ಆಗಿರ್ಬೋದು, ಒಳ್ಳೆ ಸ್ಪರ್ಧಿಗಳಾಗಿದ್ದಾರೆ, ಒಳ್ಳೆ ಕ್ವಾಟ್ಲೆ ಕೊಡುವಂಥ ಆಟ ಆಟಗಾರರಾಗಿರ್ತಾರೆ. ಆದ್ದರಿಂದ ಇವರಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡ್ತಾಯಿದ್ದಾರೆ ಬಿಗ್ ಬಾಸಲ್ಲಿ. ಈ ವೀಕು ಬಿಗ್ ಬಾಸಿಂದ ನಾಮಿನೇಟ್ ಆಗಿ ಹೋಗ್ತಿರೋ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಅಶ್ವಿನಿ ಅಶ್ವಿನಿ ಜೊತೆಲಿರತಕ್ಕಂಥ ಜಾನ್ವಿ ಅವರು ನಾಮಿನೇಟ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಧ್ರುವ ಧ್ರುವಂತು ಫೈನಲಿ ಅವರು ಇಬ್ಬರು ಕೂಡ ಜೊತೆಲಿರ್ತಾರೆ. ಲಾಸ್ಟ್ ಲಾಸ್ಟಲ್ಲಿ ಲಾಸ್ಟಲ್ಲಿ ಅವರಿಬ್ಬರು ಇರಬೇಕಾದ್ರೆ ಫೈನಲಿ ಇವ್ರನ್ನ ಹೊರಗಡೆ ಕಳಿಸ್ಬೇಕು ಅಂತೇಳಿ ಬಿಗ್ ಬಾಸಿಂದ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಇದರಿಂದ ಗೊತ್ತಾಗೋದು ಒಂದೇ ಒಂದು ವಿಷಯ, ಅಶ್ವಿನಿ ಗೌಡ ಅವರು ನೆಕ್ಸ್ಟ್ ವೀಕಿಂದ ಅವರ ಇಂಡಿವಿಜುವಲ್ ಓನ್ ಆಟವನ್ನು ಅವರು ಆಡ್ಬೋದು. ಯಾಕಂತ ಹೇಳಿದ್ರೆ ಅವರು ಇಷ್ಟು ದಿನ ಅವರು ಇವರ ಜೊತೆಲಿ ಇದ್ಕೊಂಡು ಅವ್ರು ಇವ್ರ ಜೊತೆಲಿ ಇದ್ಕೊಂಡು ಆಟವನ್ನು ಆಡ್ತಾಯಿದ್ರು. ಬಟ್ ಇಂಡಿವಿಜುವಲ್ ಆಗಿ ಆಟವನ್ನು ಇಬ್ಬರು ಆಡಿದ್ದೇ ಇಲ್ಲ. ಬಟ್ ಇವಾಗ ನೆಕ್ಸ್ಟು ಉಳಿದಿರತಕ್ಕಂಥ ಸ್ಪರ್ಧೆಗಳಲ್ಲಿ ಉಳು ಹೋಗಿರತಕ್ಕಂಥ ಜಾನ್ವಿ ಅವ್ರನ್ನ ಬಿಟ್ಟರೆ ನೆಕ್ಸ್ಟು ಟಾರ್ಗೆಟ್ ಆಗಿರೋದು ಮನೆ ಮಂದಿಗೆಲ್ಲ ಅಶ್ವಿನಿ ಅವರೊಬ್ಬರೇ. ಅಶ್ವಿನಿ ಗಿಲ್ಲಿ ಅಂತ ಫುಲ್ ಖುಷಿ ಆಗ್ಬಿಟ್ಟಿರ್ತಾನೆ. ಯಾಕಂತ ಹೇಳಿದ್ರೆ ಅಶ್ವಿನಿ ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಗಿಲ್ಲಿ ಅಂತೂ ಫುಲ್ ಫುಲ್ ಖುಷಿ ಆಗ್ತಾ ಆಗ್ತಾನೆ. ಬಟ್ ಆದರೆ ಇಲ್ಲಿ ಜಾನ್ವಿ ಅವರು ನಾಮಿನೇಟ್ ಆಗಿರೋದ್ರಿಂದ ಇನ್ನೂ ಫುಲ್ ಖುಷಿ ಆಗ್ತಾನೆ ಅಂತಲೇ ಹೇಳ್ಬೋದು. ನೋಡೋಣ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ ಅಶ್ವಿನಿ ಹೋಗಿರೋ ಜಾಗಕ್ಕೆ ಮತ್ತೆ ಇವಾಗ ನಮ್ಮ ಚೈತ್ರ ಕುಂದಾಪುರ ಅವ್ರು ಬಂದಿದ್ದಾರೆ. ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಅಶ್ವಿನಿ ಅವರ ಇರೋ ಜಾಗದಲ್ಲಿ ಇವಾಗ ಚೈತ್ರ ಕುಂದಾಪುರ ಅವರು ಇದ್ದಾರೆ. ಯಾಕಂದರೆ ಅವರು ಸ್ವಲ್ಪ ಮಾತುಕತೆಯಲ್ಲಿ ಜಾಸ್ತಿನೇ ಮಾತಾಡ್ತಾರೆ. ಜಾನ್ವಿ ಜಾಗದಲ್ಲಿ ಇವಾಗ ರಜತ್ ಬಂದಿದ್ದಾರೆ, ಅವರು ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಸ್ಟ್ ಇಯರು ಕೂಡ ನೋಡಿದ್ದು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಆಟ ಆಡಿದರು, ಮಾತಾಡಿದರು ಅಂತೇಳಿ. ಗಿಲ್ಲಿಗೆ ಒಳ್ಳೆ ಟಫ್ ಕಂಟೆಸ್ಟೆಂಟ್ ಆಗಿದ್ದಾರೆ ರಜತ್ ಅವರು. ನೋಡೋಣ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.